ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೊಳ್ಳೇಗಾಲ ಕ್ರೀಡಾಂಗಣಕ್ಕೆ ಮಾಜಿ ಶಾಸಕ ದಿವಂಗತ ಎಸ್ ಜಯಣ್ಣ ಅವರ ಹೆಸರು ನಾಮಕರಣ ಮಾಡಲು ಕ್ರಮವಹಿಸಲಾಗುವುದು ಎಂದು ಕೊಳ್ಳೇಗಾಲ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ತಿಳಿಸಿದರು. ಅವರು ಇಂದು ನಡೆದ ಯಳಂದೂರು ತಾಲೂಕಿನ ವಡಗೆರೆ ಗ್ರಾಮದ ಐಶ್ವರ್ಯ ಫಂಕ್ಷನ್ನಲ್ಲಿ ಹಮ್ಮಿಕೊಂಡಿದ್ದ ಎಸ್ ಜಯಣ್ಣ ಅವರ ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವ ಜನ್ಮ ಜಯಂತಿ ಕಾರ್ಯಕ್ರಮ ಹಾಗೂ ಲೋಕಸಭಾ ಸದಸ್ಯ ಸುನಿಲ್ ಬೋಸ್ ಒಂದು ವರ್ಷ ಯಶಸ್ವಿಯಾಗಿ ಪೂರೈಸಿದ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಜಯಣ್ಣ ಅವರನ್ನು ನಾನು ಯಾವಾಗಲೂ ಬಿಗ್ ಬ್ರದರ್ ಎಂದು ಕರೆಯುತ್ತಿದ್ದೆ. ಅವರ ತ್ಯಾಗದ ಫಲವಾಗಿ ಇಂದು ಶಾಸಕನಾಗಿ ಆಯ್ಕೆಯಾಗಿ ದೊಡ್ಡ ಗೆಲುವು ಗಳಿಸಲು ಸಾಧ್ಯವಾಯಿತು ಎಂದು ಸ್ಮರಿಸಿದರು. ಮುಂದಿನ ದಿನಗಳಲ್ಲಿ ಜಯಣ್ಣನವರ ಕುರಿತು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಆಚರಿಸಲು ಎಲ್ಲರೂ ಒಟ್ಟಿಗೆ ಸೇರಿ ಜಯಣ್ಣ ಅವರನ್ನು ಸ್ಮರಿಸೋಣ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಡಾಕ್ಟರ್ ವಿ ಎಸ್ ಮಹದೇವಯ್ಯ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಯೋಗೇಶ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷ ಹೊಂಗನೂರು ಚಂದ್ರು, ಉದಯ್ ಕುಮಾರ್, ಕಮಲ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು.
ಅವರು ಅವರು ಮಹದೇಶ್ವರ ಕಾಲೇಜಲ್ಲಿ ಓದ್ಬೇಕಾದ್ರೆ ನಮ್ಮ ಮನೋರಕ್ಷಿತ ಬಂತೇಜಿಯವರ ಸ್ಟೂಡೆಂಟ್ ಅವರು. ಇದೆಲ್ಲ ಒಂದು ರೀತಿಲಿ ಮೂಮೆಂಟು. ಈ ಇದೆಲ್ಲ ಬಹಳ ಪರಿಣಾಮಕಾರಿಯಾಗಿ ಆಗ್ಬೇಕು ಅನ್ನೋದೇ ಆದ್ರೆ, ನೀವು ಸಿದ್ದರಾಮಯ್ಯ ಸಾಹೇಬರು ಸಿ ಎಂ ಆಗಿದ್ದಾರೆ, ನೀವು ಈಗ ಯಾವುದು ಅಧ್ಯಕ್ಷರಾಗಿದ್ದೀರಿ ಉಗ್ರಾಣ ನಿಗಮದ್ದು. ಎ ಆರ್ ಕೆ ಸಾಹೇಬ್ರಂತೂ ಅವ್ರ ತಂದೆ ಕಾಲದಿಂದ ಒಂದು ರಾಯಲ್ ಫ್ಯಾಮಿಲಿ ಜೊತೆಗೆ ರಾಜಕಾರಣದಲ್ಲಿ ಬಂದಂತ ಕುಟುಂಬ. ಅವ್ರನ್ನ ಮನವೊಲಿಸಿ ನೀವು ಅವ್ರನ್ನೂ ಈ ದಾರಿಗೆ ತರಬೇಕು. ಅವ್ರಿಗೆ ನಿಮ್ಮ ಬಗ್ಗೆ ಗೊತ್ತಿರಲಿಲ್ಲ ಸರ್ ಅಷ್ಟು ನನಗೆ. ನೀವು ಯಾವ ದಾರಿಲಿ ಇದ್ರಿ, ಹಿಂದೂಯಿಸಮ್ ಬುದ್ಧಿಸಮ್ ಅದು ನನಗೆ ಅಷ್ಟು ಕ್ಲಾರಿಟಿ ಇರಲಿಲ್ಲ. ಅವ್ರಿಗೆ ಹೇಳ್ತಿದ್ದೆ, ಯಾಕಂದ್ರೆ ಎ ಆರ್ ಕೆ ಸರ್ ತುಂಬಾ ಯಂಗಾಗಿರೋದ್ರಿಂದ ಆರೋಗ್ಯವಾಗಿದ್ದಾರೆ, ಅವರಿಂದ ಹೆಚ್ಚು ಧಮ್ಮದ ಕಾರ್ಯಗಳಾಗಬೇಕು, ಅದು ನಿಮ್ಮಿಂದ ಮಾತ್ರ. ಹಿರಿಯರಿದ್ದೀರಿ ನೀವು, ನೀವು ಅವ್ರಿಗೆ ಹೇಳಿ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೆ.
ಅದಕ್ಕೆ ಅನುದಾನ ಕೊಡಬೇಕು. ನನ್ನ ಮನಸ್ಸು ಅಂತ ಆಯ್ತು ಅವರು. ಅದಕ್ಕೆ ಜಯಣ್ಣವರ ಕ್ರೀಡಾಂಗಣ ಅಂತ ನಾಮ ನೇಮಕ ಮಾಡಬೇಕು, ನಾಮಕರಣ ಮಾಡಬೇಕು ಅಂತೇಳಿ ನಾನು ಉದ್ದೇಶ ಇಟ್ಕೊಂಡು ಮೊನ್ನೆ ಜಯಣ್ಣವರ ಹೆಸರನ್ನ ಉಲ್ಲೇಖ ಮಾಡಿದ್ದೆ. ಇವತ್ತು ಸಿದ್ದರಾಮಯ್ಯನವರು ಮೊದಲನೇ ಕಂತಾಗಿ ಮೂರು ಕೋಟಿ ಅನುದಾನವನ್ನ ಆ ಒಂದು ಕ್ರೀಡಾಂಗಣದ ಒಳಾಂಗಣ ಕ್ರೀಡಾಂಗಣವು ಪೂರ್ಣ ಮಾಡುವಂಥದ್ದಕ್ಕೆ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಅದು ಪೂರ್ಣ ಆಗಲಿ. ಜಯಣ್ಣವರ ಹೆಸರಿನೆಲ್ಲ ಕ್ರೀಡಾಂಗಣಕ್ಕೆ ಅವರಿಂದ ಪ್ರಾರಂಭ ಆಗಿದ್ದು, ಅವ್ರ ನೆನಪಿನಾರ್ಥ ಕ್ರೀಡಾಂಗಣ ಇವತ್ತು ಎಲ್ಲ ಕ್ರೀಡಾಪಟು ಉಪಯೋಗ ಆಗ್ತಕ್ಕಂಥ ರೀತಿಯಲ್ಲಿ ಅದು ಅವಕಾಶ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅನೇಕ ಅರ್ಥಪೂರ್ಣವಾದಂಥ ಮಾತುಗಳನ್ನ ಎಲ್ಲರೂ ಕೂಡ ಆಡಿದ್ದಾರೆ.
ನಾನು ಏನು ಮಾತಾಡ್ಬೋದು ಅಂತ ನನಗೆ ಇರುವಂಥ ವಿಚಾರವನ್ನು ಮಾತನಾಡಿದರೆ, ತಪ್ಪಾಗಿ ಏನಾದರೂ ಮಾತನಾಡಿದರೆ ಅನ್ಯಥಾ ಭಾವಿಸ್ಕೋಬೇಡಿ ಅಂತೇಳಿ ನಿಮ್ಮಲ್ಲಿ ಕೇಳಿಕೊಂಡು, ತಮ್ಮೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಸ್ಮರಣೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ರ ತಮಗೆ ಕೃತಜ್ಞತೆ ಅರ್ಪಿಸಿ ನನ್ನ ಮಾತು ಮುಕ್ತಾಯ. ನಮಸ್ಕಾರ. ರಾಜಕಾರಣಕ್ಕೆ ಬಂದವನು. ನನ್ನ ಮತ್ತು ಜಯಣ್ಣವ್ರ ಪರಿಚಯ ತೊಂಬತ್ನಾಲ್ಕರಲ್ಲಿ ಆಗಿತ್ತು.